ನಮಸ್ಕಾರ. ನೋಡಿ, ತಂದೆ ಮೀನ ರಾಶಿಯಾಗಿದ್ದರೆ ತಾಯಿ ಮತ್ತು ಮಕ್ಕಳು ಕರ್ಕಾಟಕ ರಾಶಿ ಅಥವಾ ವೃಶ್ಚಿಕ ರಾಶಿ ಆಗಿರಬೇಕು. ತಂದೆ ಕುಂಭರಾಶಿಯಾಗಿದ್ದರೆ ತಾಯಿ ಅಥವಾ ಮಕ್ಕಳು ಮಕರ ರಾಶಿ ಅಥವಾ ಕುಂಭರಾಶಿ ಆಗಿರಬೇಕು. ತಂದೆ ಮಕರ ರಾಶಿ ಆಗಿದ್ದರೆ ತಾಯಿ ಅಥವಾ ಮಕ್ಕಳು ಮಕರ ಅಥವಾ ಕುಂಭರಾಶಿ ಆಗಿರಬೇಕು. ತಂದೆ ಧನಸ್ಸು ರಾಶಿ ಆಗಿದ್ದರೆ ತಾಯಿ ಅಥವಾ ಮಕ್ಕಳು ಮೇಷರಾಶಿ ಅಥವಾ ಸಿಂಹ ರಾಶಿ ಆಗಿರಬೇಕು. ತಂದೆ ವೃಶ್ಚಿಕ ರಾಶಿ ಆಗಿದ್ದರೆ ತಾಯಿ ಅಥವಾ ಮಕ್ಕಳು ಕರ್ಕಾಟಕ ರಾಶಿ, ಮೀನ ರಾಶಿ ಆಗಿರಬೇಕು. ತಂದೆ ತುಲಾ ರಾಶಿ ಆಗಿದ್ದರೆ ತಾಯಿ ಅಥವಾ ಮಕ್ಕಳು ಮಿಥುನ ರಾಶಿ ಆಗಿರಬೇಕು. ತಂದೆ ಕನ್ಯಾ ರಾಶಿ ಆಗಿದ್ದರೆ ತಾಯಿ ಅಥವಾ ಮಕ್ಕಳು ವೃಷಭ ರಾಶಿಯಲ್ಲೇ ಇರಬೇಕು. ಇನ್ನು ಸಿಂಹ ರಾಶಿ ತಂದೆ ಆಗಿದ್ದರೆ ತಾಯಿ ಧನಸ್ಸು ರಾಶಿ ಅಥವಾ ಮೇಷರಾಶಿ ಆಗಿರಬೇಕು ತಾಯಿ ಮಕ್ಕಳು. ಇನ್ನು ತಂದೆ ಕರ್ಕಾಟಕ ರಾಶಿ ಆಗಿದ್ದರೆ ತಾಯಿ ಅಥವಾ ಮಕ್ಕಳು ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿ ಆಗಿರಬೇಕು. ತಂದೆ ಮಿಥುನ ರಾಶಿ ಆಗಿದ್ದರೆ ತಾಯಿ ಮಕ್ಕಳು ತುಲಾ ರಾಶಿ ಆಗಿರಬೇಕು. ತಂದೆ ವೃಷಭ ರಾಶಿ ಆಗಿದ್ದರೆ ತಾಯಿ ಮಕ್ಕಳು ಕನ್ಯಾ ರಾಶಿ ಆಗಿರಬೇಕು. ತಂದೆ ಮೇಷ ರಾಶಿ ಆಗಿದ್ದರೆ ತಾಯಿ ಮಕ್ಕಳು ಧನಸ್ಸು ರಾಶಿ ಅಥವಾ ಸಿಂಹ ರಾಶಿ ಆಗಿರಬೇಕು. ಈ ರೀತಿ ಇದ್ದರೆ ಖಂಡಿತವಾಗ್ಲೂ ಇಂಥ ರಾಶಿ ನಕ್ಷತ್ರದ ತಂದೆ ತಾಯಿನ ಪಡೆಯೋಕ್ಕೆ ಮಕ್ಕಳು ತುಂಬ ಪುಣ್ಯವಂತರು, ಭಾಗ್ಯವಂತರು ಖಂಡಿತವಾಗ್ಲೂ. ಅಲ್ಲ ಗುರುಗಳೇ, ಒಂದೇ ರಾಶಿ ಒಂದೇ ನಕ್ಷತ್ರದಲ್ಲಿ ಇರಬಾರ್ದು ಅಂತಾರಲ್ಲ, ಯಾಕೆ ಅಂತಂದರೆ ಏಜ್ ಡಿಫ್ರೆನ್ಸ್ ಬಂದರೆ ಏನು ತೊಂದರೆ ಏನಿಲ್ಲ. ಒಂದೇ ರಾಶಿ ಏಕರಾಶಿ ಏಕ ನಕ್ಷತ್ರದಲ್ಲಿ ಮದುವೆ ಮಾಡ್ಕೊಂಬಾರ್ದು ಅಂತಾರೆ. ಯಾಕೆ ಹಿರಿಯರು ಹೇಳಿರೋದು ಅಂತಂದರೆ, ಇಬ್ಬರಿಗೂ ಏಜು ವಯಸ್ಸು ಸೇಮ್ ಇದ್ದಾಗ ದಶಾಭುಕ್ತಿಗಳು ಸೇಮೇ ಬರುತ್ತೆ. ಆವಾಗ ಎಕ್ಸ್ಟ್ರೀಮ್ ಲೆವೆಲ್ ಪ್ರೀತಿ, ಎಕ್ಸ್ಟ್ರೀಮ್ ಲೆವೆಲ್ ಜಗಳ ಬಂದ್ಬಿಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ಯಾಕೆಂದರೆ ಏಜ್ ಡಿಫ್ರೆನ್ಸ್ ಇದ್ದು ಸೇಮ್ ರಾಶಿ ಸೇಮ್ ನಕ್ಷತ್ರ ಆದರೂ ದಶಾಭುಕ್ತಿಗಳು ಬೇರೆ ಬೇರೆ ಬಂದಿರುತ್ತೆ, ತೊಂದರೆ ಏನಿಲ್ಲ. ನೋಡಿ, ಎಸ್ಪೆಷಲಿ ಮಕ್ಕಳಿಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಯಸ್ಸಿನ ಒಳಗಡೆ ಮಕ್ಕಳಿಗೆ ಹುಟ್ಟಿದಾಗಲಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ವರ್ಷದವರೆಗೂ ಈ ಎಸ್ಪೆಷಲಿ ಮಕ್ಕಳಿಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ, ಹನ್ನೊಂದನೇ ಮನೆ ನಡೆದ್ರೆ ಎಕ್ಸಲೆಂಟಾಗಿ ವಿದ್ಯಾಭ್ಯಾಸ ಮಾಡ್ತಾರೆ, ಎಕ್ಸಲೆಂಟಾಗಿ ಓದ್ತಾರೆ, ಬರೀತಾರೆ, ಎಕ್ಸಾಮ್ಸಲ್ಲಿ ಫಸ್ಟ್ ಕ್ಲಾಸು, ಡಿಸ್ಟಿಂಕ್ಷನ್ಸು, ರ್ಯಾಂಕ್ ಬರ್ತಾರೆ.
ತಂದೆ ತಾಯಿಗಳು ಏನು ಎಕ್ಸ್ಪೆಕ್ಟ್ ಮಾಡೋದು ಮಕ್ಕಳಿಂದ? ಚೆನ್ನಾಗಿ ಓದಬೇಕು, ಎಕ್ಸಾಮ್ಸಲ್ಲಿ ಫಸ್ಟ್ ಕ್ಲಾಸ್ ಬರಬೇಕು, ನನ್ನ ಮಗ I A S ಆಗಬೇಕು, ಕೆ ಎ ಎಸ್ ಆಗಬೇಕು, I P S ಆಗಬೇಕು, ಡಾಕ್ಟರ್ಸ್ ಆಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು, ನೂರೆಂಟು ಕನಸುಗಳು ಇಟ್ಕೊಂಡಿರ್ತಾರೆ. ಇಷ್ಟೇ ತಾನೇ ಮಕ್ಕಳಿಂದ ತಂದೆ ತಾಯಿ ಚಿಕ್ಕ ವಯಸ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡೋದು. ಆಮೇಲೆ ಇಪ್ಪತ್ತೈದು ವರ್ಷ ಆದ ನಂತರ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ತಂದೆ ತಾಯಿಗಾಗಲಿ ಮಕ್ಕಳಿಗಾಗಲಿ, ಎರಡನೇ ಮನೆ, ನಾಲ್ಕನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದ್ಬಿಡ್ತು ಅಂತಂದರೆ ಸಿಕ್ಕಾಪಟ್ಟೆ ದುಡ್ಡು. ನೀವು ಮಾಡುವ ಉದ್ಯೋಗದಿಂದ, ನೀವು ಮಾಡುವ ವ್ಯಾಪಾರದಿಂದ, ನೀವು ಮಾಡುವ ಕೃಷಿ ವ್ಯವಸಾಯದಿಂದ, ನೀವು ಮ ಸೆಲೆಕ್ಟ್ ಮಾಡುವ ರಾಜಕೀಯದಿಂದ, ಚಲನಚಿತ್ರರಂಗದಿಂದ, ಫಿಲಿಮ್ ಲ್ಯಾಂಡಿಂದ, ರಂಗಭೂಮಿ ಕಲಾವಿದರಾಗಿದ್ದರೆ, ಕೈಗಾರಿಕೋದ್ಯಮಗಳಿಂದ, ಅಂಥ ಕ್ಷೇತ್ರ ಇಂಥ ಕ್ಷೇತ್ರ ಅಂತೇನಲ್ಲ, ಯಾವುದೇ ಜಾಬ್ ಆಗ್ಬೋದು. ಸ್ಟೇಟ್ ಗೌರ್ಮೆಂಟ್ ಜಾಬ್ ಆಗ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗ್ಬೋದು, ಎನಿ ಜಾಬು, ಪ್ರೈವೇಟ್ ಸೆಕ್ಟರ್ಸ್, ಖಾಸಗಿ ಉದ್ಯೋಗದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ನಿಮಗೆ ಬಂದೇ ಬರುತ್ತೆ. ಎಸ್ಪೆಷಲಿ ನೀವು ತಂದೆ ತಾಯಿಗಳು ಈ ರಾಶಿ ನಕ್ಷತ್ರ ಆಗಿ ಮಕ್ಕಳು ಈ ರಾಶಿ ನಕ್ಷತ್ರದಲ್ಲಿ ಇದ್ದರೆ, ಇಲ್ಲಿ ನಕ್ಷತ್ರಗಳು ಬೇರೆ ಬೇರೆ ಬರುತ್ತೆ. ರಾಶಿ ಹೇಳಿದ್ದೀನಿ, ಒಳಗಡೆ ನಕ್ಷತ್ರಗಳು ಬೇರೆ ಬೇರೆ ಇರುತ್ತೆ. ಸ್ವಲ್ಪ ದಶಾಭುಕ್ತಿಗಳಲ್ಲಿ ಸ್ವಲ್ಪ ಇರುಸು ಮುರುಸು ಬರುತ್ತೆ. But eighty percent of the peoples ಈ ರಾಶಿ ನಕ್ಷತ್ರದ ತಂದೆ ತಾಯಿ ಮಕ್ಕಳಿದ್ದರೆ ಖಂಡಿತವಾಗ್ಲೂ ಕುಟುಂಬ ಎಕ್ಸಲೆಂಟ್ ಆಗಿರುತ್ತೆ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾರೆ, ಮಕ್ಕಳಾದರೂ ಅಷ್ಟೇ, ತಂದೆ ತಾಯಿ ಮಕ್ಕಳು ಚೆನ್ನಾಗಿ ನೋಡ್ಕೊತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.